ಯೂಟ್ಯೂಬಲ್ಲಿ ಸಾವಿರಾರು ಟಾಪಿಕ್ಸ್ಗಳಿರ್ತವೆ. ಆ್ಯಂಡ್ ನಾವು ಇವತ್ತು ಹೇಗೆ ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡಬೇಕು, ಹೇಗೆ ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕು, ಹೇಗೆ ಆ್ಯಾವ್ರೇಜ್ ಕಂಟಿನ್ಯೂ ಮಾಡಬೇಕು ಅನ್ನೋದು ನಮ್ಮ ಚಾನಲಲ್ಲಿ ಇವತ್ತು ನಿಮ್ಮ ಹತ್ರ ಹೇಳ್ಕೊಡ್ತಾ ಇದ್ದೀವಿ. ಆ್ಯಂಡ್ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಯಾರು ನಮ್ಮ ಚಾನಲ್ನ ಲೈಕ್ ಮಾಡಿಲ್ಲ ಎಲ್ಲ ಲೈಕ್ ಮಾಡಿ. ಆ್ಯಂಡ್ ವಿಡಿಯೋನ ಫುಲ್ ವಾಚ್ ಮಾಡಿ. ಫುಲ್ ವಾಚ್ ಮಾಡಿಲ್ಲ ಅಂದರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಈ ವಿಡಿಯೋ ಹಾಗೆ ವೈರಲ್ ಆಗೋದು ಹೇಗೆ ಅಂತ ಗೊತ್ತಾಗಲ್ಲ. ಆ್ಯಂಡ್ ಫುಲ್ ವಿಡಿಯೋ ವಾಚ್ ಮಾಡಿ. ಆ್ಯಂಡ್ ಇದ್ರ ಬಗ್ಗೆ ಎಲ್ಲ ನಾನು ಹೇಳ್ತೀನಿ. ಆ್ಯಂಡ್ ವಿಡಿಯೋನ ಸ್ಟಾರ್ಟ್ ಮಾಡೋಣ ಉತ್ಸಾಹಭರಿತ ಇಂಟ್ರೋ ಜೊತೆ. ಆ್ಯಂಡ್ ಯೂಟ್ಯೂಬಲ್ಲಿ ಇವಾಗ ನಾಲ್ಕು ಪಾಯಿಂಟ್ಗಳಲ್ಲಿ ವಿಡಿಯೋಸ್ ನಡೀತಾ ಇದೆ. ಫಸ್ಟು ಎಲ್ಲ ಪಾಯಿಂಟ್ ಬಗ್ಗೆ ಮಾತಾಡಿದ್ದಾರೆ. ನಾವು ಇವಾಗ ಫಸ್ಟ್ ಪಾಯಿಂಟ್ ಬಗ್ಗೆ ಮಾತಾಡ್ತಿದ್ದೀವಿ, ಕ್ಯಾಟಗರಿ. ಕ್ಯಾಟಗರಿಯಲ್ಲಿ ವಿಡಿಯೋಸ್ ಮಾಡಬೇಕು ಅಂದರೆ ಇವಾಗ ವುಮೆನ್ಸು ಯಾವ್ದಾದ್ರು ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕು ಅಂದರೆ ವ್ಲಾಗು, ಇಲ್ಲರೆ ಲೈವ್ ಯೂಟ್ಯೂಬ್ ಚಾನಲ್, ಇಲ್ಲರೆ ಕುಕ್ಕಿಂಗ್ ಯೂಟ್ಯೂಬ್ ಚಾನಲ್ನ ಮಾಡ್ಕೋಬಹುದು. Because cooking YouTube channel ತುಂಬ ಗ್ರೋ ಆಗ್ತಾ ಇದೆ, ವ್ಲಾಗು ತುಂಬ ವೈರಲ್ ಆಗುತ್ತೆ, ಲೈವು ಸುಮಾರು ಜನ ಯೂಸ್ ಮಾಡ್ತಾರೆ, ವುಮೆನ್ಸಲ್ಲಿ ಮಾಡಿದ್ದಾರೆ. ಆ್ಯಂಡ್ ಬಾಯ್ಸ್ಗೆ ಕ್ಯಾಟಗರಿ ವೈಸು ಬಂದುಬಿಟ್ಟು ಏ ಯಾವ ಥರ ವೀಡಿಯೋಸ್ ಮಾಡಬೇಕು, ಯಾವ ಥರ ಸಬ್ಸ್ಕ್ರೈಬರ್ಸ್ ಗೇನ್ ಮಾಡಬೇಕು, ಯಾವ ಥರ ಲೈಕ್ಸ್ ಮಾಡಬೇಕು ಅಂದರೆ ಸ್ವಲ್ಪ ಕಷ್ಟಪಡಬೇಕು. ಯಾಕಂದರೆ ಬಾಯ್ಸ್ಗೆ ಅಷ್ಟು ವ್ಯೂಸ್ ಸಿಗಲ್ಲ ಅಂದ್ಕೊಂಡಿದ್ದೀನಿ ನನ್ನ ಪ್ರಕಾರ. ಆ್ಯಂಡ್ ಯೂಟ್ಯೂಬಲ್ಲಿ ಬಾಯ್ಸ್ ಕ್ಯಾಟಗರಿ ಬಂದುಬಿಟ್ಟು ವ್ಲಾಗು, ಇಲ್ಲರೆ ಟೆಕ್ಕು, ಇಲ್ಲರೆ ಮೈನಿಂಗ್, ಇಲ್ಲರೆ ಗೇಮಿಂಗ್ ಮಾಡ್ಬೋದು. ಆ್ಯಂಡ್ ನನಗನ್ಸೋ ಪ್ರಕಾರ ನೀವು ಇಷ್ಟ ಬಂದಂಗೆ ಯಾವುದೇ ಕ್ಯಾಟಗರಿ ಮಾಡೋಕ್ಕೆ ಮಾಡೋಕ್ಕೆ ಹೋಗಬೇಡಿ. ನೀವು ಯಾವುದೇ ಟ್ರೆಂಡಿಂಗ್ ಟಾಪಿಕಲ್ಲಿ ಯಾವ ವೀಡಿಯೋಸ್ ಕಂಟಿನ್ಯೂ ಆಗ್ತಾ ಇರುತ್ತೆ ಆ ಥರ ವೀಡಿಯೋಸ್ ಮಾಡಿ. ಸೆಕೆಂಡ್ ಪಾಯಿಂಟ್ ಬಂದುಬಿಟ್ಟು, ನನಗೆ ಕ್ಯಾಮ್ರಾ ಇಲ್ಲ ಗುರು, ನನ್ನ ಹತ್ರ ಮೊಬೈಲ್ ಕ್ಲಿಯರಿಟಿ ಸರಿ ಇಲ್ಲ ಗುರು, ನನಗೆ ವೀಡಿಯೋಸ್ ಮಾಡೋಕ್ಕೆ ಬರಲ್ಲ ಗುರು ಅನ್ನೋದು ಏನು ಚಿಂತೆ ಮಾಡ್ಕೋಬೇಡಿ. ನಾನು ಅಷ್ಟೇ ಫಸ್ಟು ಏಳು ಸಾವಿರ ಮೊಬೈಲಲ್ಲಿ ಏಯ್ಟ್ ಎ ಡ್ಯೂಲ್ ಅನ್ನೋ ಮೊಬೈಲಲ್ಲಿ ಸ್ಟಾರ್ಟ್ ಮಾಡಿದ್ದು ವೀಡಿಯೋಸು. ಆ್ಯಂಡ್ ಇವತ್ತು ನೋಡ್ತಾ ಇದ್ದೀರಾ ಹೆಚ್ ಡಿಯಲ್ಲಿ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ. ಇದ್ರ ಬಗ್ಗೆ ಎಲ್ಲ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಈ ಥರ ಹೇಗೆ ಹೆಚ್ ಡಿ ಅಪ್ಲೋಡ್ ಮಾಡೋದು ಅಂತ ನಿಮ್ಗೇನಾದ್ರು ಬೇಕಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಇವತ್ತು ನಾವು ಕ್ಯಾಮ್ರಾ ಬಗ್ಗೆ ಮಾತಾಡಿದರೆ, ಕ್ಯಾಮ್ರಾ ಬಂದುಬಿಟ್ಟು ಏಯ್ಟ್ ಎಮ್ ಪಿ ಕ್ಯಾಮ್ರಾ ಇದ್ದರೂ ವೀಡಿಯೋಸ್ನ ಕಂಟೆಂಟ್ ಚೆನ್ನಾಗಿರಬೇಕು. ಯಾರು ಕ್ಯಾಮ್ರಾ ನೋಡಲ್ಲ, ಯಾರು ನಿಮ್ಮ ಸ್ಟೋರೀಸ್ ನೋಡಲ್ಲ. Because ನಿಮ್ಮ ಕಂಟೆಂಟು ಚೆನ್ನಾಗಿದ್ರೆ ಎಲ್ಲರೂ ವಾಚ್ ಮಾಡ್ತಾರೆ. ಆ್ಯಂಡ್ ಕಂಟೆಂಟು ಯಾವಾಗಲೂ ಚೆನ್ನಾಗಿದ್ರೆ ಎಲ್ಲ ವೀಡಿಯೋಸ್ನ ವೈರಲ್ ಆಗ್ತಾ ಹೋಗುತ್ತೆ. ಅದಕ್ಕೆ ನೀವು ಕಂಟಿನ್ಯೂಸ್ ಆಗಿ ಕಂಟೆಂಟ್ನ, ಒಳ್ಳೊಳ್ಳೆ ಕಂಟೆಂಟ್ನ ಅಪ್ಲೋಡ್ ಮಾಡ್ತಾ ಇರಬೇಕು. ಯಾವುದೇ ಒಬ್ಬ ಯೂಟ್ಯೂಬರು ವಿಡಿಯೋನ ಸ್ಟಾರ್ಟಿಂಗ್, ಎಂಡಿಂಗ್, ಮಿಡ್ ಯಾವ ಥರ ಆ್ಯಾವ್ರೇಜಲ್ಲಿ ಓಡಬೇಕು ಅನ್ನೋದು ಇರುತ್ತೆ. ಈ ಯೂಟ್ಯೂಬರ್ಸ್ಗಳು ಒಂದು ಟೆಕ್ನಿಕಲ್ಲಿ ವೀಡಿಯೋಸ್ನ ಮಾಡ್ತಾ ಅಪ್ಲೋಡ್ ಮಾಡ್ತಾರೆ. ಫಸ್ಟ್ ಬಂದ್ಬಿಟ್ಟು ತರ್ಟಿ ಸೆಕೆಂಡ್ಸ್ ಇಂಟ್ರೋ ಜೊತೆಗೆ ವಿಡಿಯೋನ ಪ್ಲೇ ಮಾಡ್ಕೊತಾರೆ, ಇಂಟ್ರೋ ಮಾಡ್ತಾರೆ, ಹಾಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ನೀವು ಯಾವತ್ತು ಯಾವ ವಿಡಿಯೋ ಮಾಡ್ತಾ ಇದ್ದೀರಾ, ಯಾವ ಟಾಪಿಕಲ್ಲಿ ವಿಡಿಯೋಸ್ ಮಾಡ್ತಾ ಇದ್ದೀರಾ ಅನ್ನೋದು ಫಸ್ಟ್ ಬರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಮಿಡ್ ಆ್ಯಾವ್ರೇಜಲ್ಲಿ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತೀರಾ. ಆ್ಯಾವ್ರೇಜ್ನ ಎಳಿಬೇಕು, ವ್ಯೂಸ್ ಅವ್ರ ವ್ಯೂವರ್ಸ್ಗಳನ್ನ ಎಳಿಬೇಕು, ಎಷ್ಟಾಗುತ್ತೆ ಅಷ್ಟು ಎಳಿಬೇಕು. Because watch time complete ಆಗಬೇಕು ಅಂದರೆ ವ್ಯೂವರ್ಸ್ ನಿಮ್ಮ ವೀಡಿಯೋಸ್ನ ಫುಲ್ ವಾಚ್ ಮಾಡಬೇಕು. ಎಂಡಿಂಗಲ್ಲಿ ನೀವು thank you so much for viewing this video ಈ ಥರ ವೆಲ್ಕಮಿಂಗ್ ಸ್ಪೀಚ್ ಕೊಡಬೇಕು ಆ್ಯಂಡ್ ವೋಟ್ ಆಫ್ thanks ಕೊಡಬೇಕು. ಇದರಿಂದ ನಿಮ್ಮ ಚಾನಲ್ಲು ಗ್ರೋತ್ ಆಗೋ ಸಾಧ್ಯತೆ ಇರುತ್ತೆ. ಪಾಯಿಂಟ್ ಬಂದ್ಬಿಟ್ಟು ನಿಮ್ಮ ಎಡಿಟಿಂಗ್ ಚೆನ್ನಾಗಿರಬೇಕು. ಯಾವುದೇ ಒಬ್ಬ ವ್ಯೂವರ್ ಆದರೂ ಎಡಿಟಿಂಗ್ ಹಾಗೆ ಎಲ್ಲ ವ್ಯೂಸು ಹಾಗೆ ನಿಮ್ಮ ಸ್ಪೀಚು ಬಗ್ಗೆ ಮಾತಾಡ್ತಾರೆ. ಆ್ಯಂಡ್ ನಿಮ್ಮ ಎಡಿಟಿಂಗ್ ಯಾವ ಥರ ಇರಬೇಕು ಅಂದರೆ ಫಸ್ಟು ನಿಮ್ಮ ಇಂಟ್ರೋ ಚೆನ್ನಾಗಿರಬೇಕು. ಇಂಟ್ರೋನ ಹೇಗೆ ಮಾಡೋದು ಅಂತ ನಿಮ್ಗೇನಾದ್ರು ವೀಡಿಯೋ ಬೇಕಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಈ ವಿಡಿಯೋನ ನಾನು ಕಂಪೋಸ್ ಮಾಡ್ತೀನಿ. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ವಿಡಿಯೋನ ಎಂಡಿಂಗಲ್ಲಿ ಎಂಡ್ ಸ್ಕ್ರೀನ್ ಅಂತ ಹಾಕ್ತಾರೆ, ಅದನ್ನು ನೀವು ಎಡಿಟಿಂಗ್ ಮಾಡ್ಕೋಬೇಕು. ಆ್ಯಂಡ್ ಮಿಡ್ ಆ್ಯಾವ್ರೇಜಲ್ಲಿ ಯಾವುದೇ ಥರದ ಎಡಿಟಿಂಗ್ ಅಂದರೆ ಮಿಡ್ ವೀಡಿಯೋಸ್ ಬರಬಾರ್ದು. ನಿಮ್ಮ ನಿಮ್ಮ ಕಂಟೆಂಟ್ ಬಗ್ಗೆ ನಿಮ್ಮ ಆ್ಯಾವ್ರೇಜ್ ಇರಬೇಕು. ನೀವೇನಾದ್ರು ಮಧ್ಯ ವೀಡಿಯೋಸ್ನ ಯಾವ್ದಾದ್ರು ಆ್ಯಡ್ಸ್ ಆಗಿ ಹಾಕಿದರೆ ವ್ಯೂವರ್ಸ್ಗಳಿಗೆ ಡಿಸ್ಟರ್ಬ್ ಆಗುತ್ತೆ. ಅವಾಗ ಯಾವುದೇ ಥರ ವೀಡಿಯೋಸು ಸರಿಯಾಗಿ ನೋಡೋಕ್ಕಾಗಲ್ಲ. ಯಾವುದೇ ಮಧ್ಯ ಯೂಟ್ಯೂಬರ್ಸು ಇವಾಗ ವ್ಯೂವರ್ಸ್ನ ಪ್ಲೇ ಮಾಡ್ತಾ ಇರ್ತಾನೆ, ಮಧ್ಯ ಯಾವ್ದಾದ್ರು ಆ್ಯಡ್ಸ್ ಬಂತು ಅಂದರೆ ಇವಾಗ ಅವನಿಗೆ ಸುಮ್ಮನೆ ಸ್ಕಿಪ್ ಮಾಡೋಣ, ಈ ಇಂತಕ್ಕೆ ನೋಡಬೇಕು ಅಂತ ಬೇಜಾರು ಬಂದು ಸ್ಕಿಪ್ ಮಾಡ್ತಾನೆ ಈ ವಿಡಿಯೋನ. ಅದಕ್ಕೆ ಹೇಳ್ತಾ ಇರೋದು, ಯಾವುದೇ ವಿಡಿಯೋನ ಪ್ಲೇ ಮಾಡ್ತಾ ಇದ್ರು ಇವು ವ್ಯೂವರ್ಸ್ನ ಎಳಿಬೇಕು, ಎಷ್ಟಾಗತ್ತೆ ಅಷ್ಟು ಎಳಿಬೇಕು. ಏ ಎಂಟು ನಿಮಿಷ ವೀಡಿಯೋಸ್ ಆರು ಅಪ್ಲೋಡ್ ಮಾಡಬೇಕು. ಇದು ಮಾತ್ರ ನಿಜ ಸತ್ಯ. ನಿಮ್ಮ ಯೂಟ್ಯೂಬ್ ವೀಡಿಯೋಸು ಕ್ಯಾಟಗರೀಸ್ ಹಾಗೆ ಕಂಟೆಂಟ್ ಹಾಗೆ ಎಡಿಟಿಂಗ್ ಹಾಗೆ ಕ್ಯಾಮ್ರಾ ಇದ್ರಿಷ್ಟು ಇದ್ದರೆ ನಿಮ್ಮ ವೀಡಿಯೋಸ್ ವೈರಲ್ ಆಗತ್ತೆ. ಇದೇ ಬಂದ್ಬಿಟ್ಟು ಇವತ್ತಿನ ವೀಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಆ್ಯಂಡು ಯಾರ್ಯಾರು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಲೈಕ್ ಮಾಡಿ. ಆ್ಯಂಡ್ ಇನ್ನೂ ಈ ಥರ ವೀಡಿಯೋಸ್ ಬೇಕಂದರೆ ಲೈಕ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಜೈ ಹಿಂದ್.